ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಪ್ರೀತಿಯ ವೀಕ್ಷಕರೇ, ಇಸ್ಲಾಮಿನ ಕುರಿತು ಜ್ಞಾನ ಇಲ್ಲದಂತಹ ಕೆಲವು ಅವಿವೇಕಿಗಳು, ಕೆಲವು ಅಜ್ಞಾನಿಗಳು ಇವತ್ತು ಇಸ್ಲಾಂ ಎಂಬಂಥದ್ದು ಟೆರರಿಸಂ ಅಥವಾ ಭಯೋತ್ಪಾದನೆಯನ್ನು ಕಲಿಸುವಂತಹ ಒಂದು ಸಂಘಟನೆಯಾಗಿದೆ ಎಂದು ಪತ್ರದಲ್ಲಿ, ಅದೇ ರೀತಿ ಮಾಧ್ಯಮಗಳಲ್ಲೆಲ್ಲ ಪಬ್ಲಿಕ್ನಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟೋ ವಿಡಿಯೋಗಳು ನಮಗೆ ಕಾಣ್ಬೋದು. ನನ್ನ ಪ್ರೀತಿಯ ವೀಕ್ಷಕರೇ, ಇಸ್ಲಾಂನಂತೆ ಶಾಂತಿಯನ್ನು ಪ್ರತಿಪಾದಿಸಿದ ಮತ್ತೊಂದು ಧರ್ಮ ಇರಲಿಕ್ಕೆ ಸಾಧ್ಯವಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳಲ್ಲಾಗಿರ್ಬೋದು, ಕುರ್ಆನ್ನ ಪವಿತ್ರ ವಚನಗಳಲ್ಲಾಗಿರ್ಬೋದು, ಪ್ರತಿಯೊಂದು ವರ್ಸಸ್ ಆಫ್ ಕುರ್ಆನ್, ಪ್ರತಿಯೊಂದು ಹದೀಸ್ ಆಫ್ ಪ್ರಾಫೆಟ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವರಿಸುವಂಥದ್ದು ಶಾಂತಿಯನ್ನು ಮಾತ್ರ. ಶಾಂತಿಯನ್ನು ಪ್ರತಿಪಾದಿಸುತ್ತಾ ಇರುವಂತಹ ಪವಿತ್ರ ಧರ್ಮವಾಗಿದೆ ಇಸ್ಲಾಂ. ಇಸ್ಲಾಂ ಎಂಬಂತಹ ಪದದ ಅರ್ಥ ಕೂಡ ಅದೇ, ಶಾಂತಿ ಎಂಬಂಥದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಗಳನ್ನೊಮ್ಮೆ ಅವಲೋಕಿಸಿದರೆ ಸಾಕು, ನಮಗೆ ವಿಸ್ಮಯದ ಸುರುಳಿಯೇ ಬಿಚ್ಚಿಬಿಡುತ್ತದೆ. ಕಾರಣವೇನೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರತಿಯೊಂದು ಜೀವನದ ಪ್ರತಿಯೊಂದು ನಿಮಿಷವೂ ಕೂಡ ಅವರು ಶಾಂತಿ, ಕರುಣೆ, ಸಹಬಾಳ್ವೆ, ಸಹೋದರತ್ವ, ಅದೇ ರೀತಿ ಕರುಣೆ ಎಂಬಂತಹ ಪಾಠಗಳನ್ನು ಮಾತ್ರ ಈ ಸಮುದಾಯಕ್ಕೆ ಸಾರಿದವರು. ಅಜ್ಞಾನ, ಅನ್ಯಾಯ, ಅಂಧಕಾರಗಳು, ಅವಿಶ್ವಾಸ, ಅಹಂಕಾರಗಳು ತುಂಬಿದ್ದಂತಹ ಒಂದು ಕಾಲ, ಹೆಣ್ಣೊಂದು ಜನಿಸಿದರೆ ಜೀವಂತವಾಗಿ ಹೂಳುತ್ತಿದ್ದಂತಹ ಕಾಲ, ಹೆಣ್ಣೊಂದು ಜನಿಸ್ಬೋದೋ ಎಂಬಂತಹ ಒಂದು ಹೆದರಿಕೆಯಿಂದ ಗೋಡೆಯ ಮೂಲೆ ಹೊರಗೆ ಕೂಗುತ್ತಿದ್ದಂತಹ ಸಮುದಾಯ ಜೀವಿಸಿದಂತಹ ಕಾಲ, ಕೇವಲ ಇನ್ನೊಬ್ಬನ ಹಾಲಿನ ಲೋಟದಲ್ಲಿ ಒಂದು ನೊಣ ಎಕ್ಸ್ಟ್ರಾ ಬಿತ್ತು ಎಂಬಂತಹ ಕಾರ್ಯಕ್ಕೆ ಬೇಕಾಗಿ ಪರಸ್ಪರ ಜಗಳವಾಡುತ್ತಿದ್ದಂತಹ ಅಜ್ಞಾನದ ಕಾಲ, ಎಷ್ಟೊಂದು ಕ್ರೂರವಾದಂತಹ ಕಾಲಕ್ಕೆ ಆ ಒಂದು ಕಾಲವನ್ನು ಸತ್ಯದ ಕಡೆ ಕೈ ಹಿಡಿದುಕೊಂಡು ಹೋಗಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅಲ್ಲಾಹನು ನಿಯೋಗಿಸ್ತಾನೆ. ಶಾಂತಿಯಿಂದ ಅಶಾಂತಿಯ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅನ್ಯಾಯದಿಂದ ನ್ಯಾಯದ ಕಡೆಗೆ ಜನರನ್ನು ಕೊಂಡು ಹೋಗಲು ಅಲ್ಲಾಹನು ನಿಯೋಗಿಸಿದ ಹೆಸರೇ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳು. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಭೂಲೋಕಕ್ಕೆ ಬಂದು ಯಾವ ರೀತಿಯಾದಂತಹ ಸಂದೇಶಗಳನ್ನು ನೋಡಿದ್ರು, ಯಾವ ರೀತಿಯಾದಂತಹ ಸಂದೇಶಗಳನ್ನು ಕೊಟ್ಟರು ಎಂಬಂತಹ ಪರಿಜ್ಞಾನ ನಿಮಗೆ ಇದ್ದರೆ ಯಾವತ್ತೂ ಕೂಡ ಇಂತಹ ಮಾತನ್ನು ನೀವು ಆಡಲಿಕ್ಕೆ ಸಾಧ್ಯವೇ ಇಲ್ಲ. ಸಂಪೂರ್ಣವಾಗಿ ಶಾಂತಿಯನ್ನು ಮಾತ್ರವೇ ಪ್ರೋತ್ಸಾಹಿಸಿದವರಾಗಿದ್ದರು ನಮ್ಮ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮನ್ ದಾ ಇಲಲ್ ಅಸಬಿಯ ಫಲೈಸ ಮಿನ್ನ, ಯಾರಾದರೂ ಒಬ್ಬ ತೀವ್ರವಾದಕ್ಕೆ ಆಮಂತ್ರಿಸಿದರೆ ಅವನು ನಮ್ಮವನಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಹಾಗೆ ತನ್ನ ಅನುಚರರನ್ನು, ತನ್ನ ಸ್ವಹಾಬಿಗಳನ್ನೊಮ್ಮೆ ಕರೆದು ಹೇಳ್ತಾ ಇದ್ರು, ಯಾವತ್ತೂ ಕೂಡ ನೀವು ಸ್ತ್ರೀಗಳಿಗೆ ಅಥವಾ ಮಕ್ಕಳಿಗೆ, ವೃದ್ಧರಿಗೆ ಯಾವ ನೋವನ್ನು ಕೂಡ ಮಾಡದಿರಿ. ಆ ಕಡೆಯಿಂದ ಅಟ್ಯಾಕ್ ಆಗುವವರೆಗೆ ನೀವು ಇಲ್ಲಿಂದ ಅಲ್ಲಿಗೆ ಅಟ್ಯಾಕ್ ಮಾಡದಿರಿ. ರೋಗಿಗಳನ್ನು ನೀವು ಸಂದರ್ಶಿಸಿರಿ, ಅವರಿಗೆ ಬೇಕಾದಂತಹ ಆ ಮಾತುಗಳನ್ನಾಡಿ ಬನ್ನಿ.
ಎಷ್ಟೊಂದು ಸಹಬಾಳ್ವೆ. ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರ, ನಿನ್ನ ನೆರೆಹೊರೆಯವರು ಹಿಂದೂ ಆದರೂ ಕ್ರಿಶ್ಚಿಯನ್ ಆದರೂ ಯಾವ ಧರ್ಮದವನಾಗಿದ್ರು, ಹಿಂದೂ ಧರ್ಮದವನಾಗಿದ್ರು, ಯಾವ ಧರ್ಮದವನಾಗಿದ್ರು ಅವನನ್ನು ಅಕ್ರಿಮ್, ನೀನು ಗೌರವಿಸು ಎಂಬಂತಹ ಬಹಳ ಕಾರುಣ್ಯದ ಸಹಬಾಳ್ವೆಯ ಮಾತುಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ. ಎಷ್ಟೋ ಹದೀಸ್ಗಳು ತನ್ನ ಶರೀರಕ್ಕೆ ಎಸೆಯುವಂತಹ ಆ ಒಂದು ಕಸ ಕಡ್ಡಿಗಳನ್ನು ಎಸೆಯುತ್ತಿದ್ದಂತಹ ಒಂದು ಮಹಿಳೆಯನ್ನು ರೋಗ ಸಂದರ್ಶಿಸಿದಂತಹ ಕತೆ ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಹಾಗೆ ಹತ್ತಲವಾರು ಚರಿತ್ರೆಯ ಪುಟಗಳು ನಾವು ಬಿಡಿಸಿ ನೋಡುವುದಾದರೆ ಅದ್ಭುತವೇ ನಮಗೆ ಸರಿ ಕಾಣುತ್ತೆ. ಕಾರಣ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸ್ವಭಾವ ಗುಣಗಳನ್ನು ನೋಡಿಯಾಗಿದೆ ಪವಿತ್ರ ಇಸ್ಲಾಮಿನ ಈ ಪಾದೆಯನ್ನು, ಈ ಒಂದು ಮಾರ್ಗವನ್ನು ಜನರು ಸ್ವೀಕರಿಸಿತ್ತು. ಬೇರೆ ಯಾವುದೇ ನೋಡಿಯಲ್ಲ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೌಂದರ್ಯವೋ ಅಥವಾ ಶಕ್ತಿಯೋ ಯಾವುದೇ ನೋಡಿಯಲ್ಲ, ಕೇವಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಭಾವ ಗುಣಗಳನ್ನು ನೋಡಿ ಎಷ್ಟೋ ಜನ ಇಸ್ಲಾಮನ್ನು ಸ್ವೀಕರಿಸಿದರು. ಇಂತಹ ಧರ್ಮವನ್ನು ಇನ್ನು ಕುರಾನ್ ನೋಡುವುದಾದರೆ, ಕುರಾನ್ನ ವಚನಗಳನ್ನು ನೋಡುವುದಾದರೆ, ಕುರಾನ್ ಏನು ಹೇಳ್ತಾ ಇದೆ? ಕುರಾನ್ ಹೇಳುವಂಥದ್ದು ಉದು ಇಲಾ ಸಬೀಲಿ ರಬ್ಬಿಕ ಬಿಲ್ ಹಿಕ್ಮತಿ ವಲ್ ಮೌಇಲತಿಲ್ ಹಸನ, ನಿನ್ನ ಅಲ್ಲಾಹನ ಪಾದೆಗೆ, ನಿನ್ನ ಅಲ್ಲಾಹನ ಮಾರ್ಗಕ್ಕೆ ನೀನು ಹಿಕ್ಮತ್ ತಂತ್ರಗಳ ಮೂಲಕ, ಅದೇ ರೀತಿ ಮೌಇಲತಿಲ್ ಹಸನ ಒಳ್ಳೆಯ ಮಾತುಗಳಿಂದ, ಮನುಷ್ಯನಿಗೆ ಇಷ್ಟಪಡುವಂತಹ ಒಳ್ಳೆಯ ಮಾತುಗಳಿಂದ ನೀನು ಪರಿಶುದ್ಧ ಇಸ್ಲಾಮಿಗೆ ಬೇಕಾಗಿ ಜನರನ್ನು ಕರಿಬೇಕು ಅಂತ ಹೇಳಿ. ಯಾವುದೇ ಬಲಾತ್ಕಾರದಿಂದ ಅಲ್ಲ, ಲಾ ಇಕ್ರಾಹ ಫಿದ್ದೀನ್, ಯಾವುದೇ ಬಲಾತ್ಕಾರ ನಮ್ಮ ಇಸ್ಲಾಮಿನಲ್ಲಿ ಇಲ್ಲ. ಅವರಿಗೆ ಅವ ಲಕುಂ ದೀನಕುಂ ವಲಿಯ ದೀನ್, ನಿಮಗೆ ನಿಮ್ಮ ದೀನ್, ನಮಗೆ ನಮ್ಮ ದೀನ್, ನಿಮಗೆ ನಿಮ್ಮ ಧರ್ಮ, ನಮಗೆ ನನ್ನ ಧರ್ಮ ಎಂಬಂತಹ ಪ್ರೀತಿಯ ಸಂದೇಶಗಳು, ಶಾಂತಿಯ ಸಹಬಾಳ್ವೆಯ ಕರುಣೆಯ ಸಂದೇಶಗಳು. ವಲಾ ತಸುಬ್ಬುಲ್ಲದೀನ ಯದುಊನ ಮಿನ್ ದೂನಿಲ್ಲಾಹಿ ಫಯಸುಬ್ಬುಲ್ಲಾಹ ಅದುವಂ ಬಿಗೈರಿ ಇಲ್ಮ್. ಅಲ್ಲಾಹನಲ್ಲದೆ ಬೇರೆ ಇಲಾಹಗಳನ್ನು, ಬೇರೆ ದೈವಗಳನ್ನು, ಬೇರೆ ದೇವರನ್ನು ಕರೆದು ಪ್ರಾರ್ಥಿಸುವಂತಹ ಜನರಿಗೆ ನೀವು ಯಾವತ್ತೂ ಕೂಡ ವಲಾ ತಸುಬ್ಬು, ನೀವು ಬೈಯದಿರಿ, ಅವರನ್ನು ಹೀಯಾಳಿಸದಿರಿ, ಅವರಿಗೆ ಇಷ್ಟವಾಗದಂತಹ ಮಾತುಗಳನ್ನು ಮಾಡದಿರಿ. ಫಯಸುಬ್ಬಲ್ಲಾಹ ಅದುವಂ ಬಿಗೈರಿ ಇಲ್ಮ್ ಎಂಬಂತಹ ಪರಿಶುದ್ಧ ಕುರ್ಆನಿನ ಸತ್ಯ ವಚನಗಳನ್ನು, ಶಾಂತಿ ಸಂದೇಶಗಳನ್ನು ಅಲ್ಲಾಹನು ಪರಿಶುದ್ಧ ಕುರ್ಆನಲ್ಲಿ ಹೇಳ್ತಾನೆ. ಅಂತಹ ಒಂದು ಧರ್ಮವನ್ನು ಹೇಗೆ ಯಾವುದೇ ಒಂದು ಕೇವಲ ಒಂದು ಸಂಘಟನೆಗಳಿಗೆ ಬೇಕಾಗಿ ಇಸ್ಲಾಮಿನ ನಾಮವನ್ನು ಇರಿಸಿಕೊಂಡು ಇಸ್ಲಾಮಿನ ಹೆಸರು ಹೇಳಿ ನಡೆಯುವಂತಹ ಕೆಲವು ನಾಮಧಾರಿ ಸಂಘಟನೆಗಳಿಗೆ ಬೇಕಾಗಿ ನೀವು ಇಸ್ಲಾಮಿನ ಪೂರ್ಣವಾದಂತಹ ಇಸ್ಲಾಮನ್ನು ಯಾವತ್ತೂ ಕೂಡ ಇಂತಹ ಇಲ್ಲ ಸಲ್ಲದ ಆರೋಪಗಳನ್ನಾಗಿ ಹಾಕಿ ಪಬ್ಲಿಕ್ನಲ್ಲಿ ಮಾತನಾಡುವುದು ಯಾವತ್ತೂ ಕೂಡ ಸರಿಯಲ್ಲ. ಇಸ್ಲಾಮಿನ ಕುರಿತ ಪೂರ್ಣವಾದಂತಹ ಜ್ಞಾನ ಇರುವವನು ಹೀಗೆ ಮಾಡಲಿಕ್ಕೆ ಯಾವತ್ತೂ ಕೂಡ ಸಾಧ್ಯವಿಲ್ಲ ಎಂಬುದು ನಿಮ್ಮ ಮುಂದಿಡಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ವೀಕ್ಷಕರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಅನುಚರರ ಸ್ವಭಾವಗಳು ನೋಡುವುದಾದರೂ ಹಾಗೆ, ಸ್ವಹಾಬಿವರಿಯರು ಎಷ್ಟೊಂದು ಸಹಬಾಳ್ವೆಯಿಂದ ಜೀವಿಸಿದವರಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಚರರನ್ನು ನೋಡಿದಂತಹ ತಾಬಿಗಳು ಅಜ್ಮೀರ್ ಕದಸ್ ಅಜ್ಮೀರ್ ಮೊಯಿನುದ್ದೀನ್ ಚಿಸ್ತಿಲ್ ಅಜ್ಮೀರಿ ಕದಸಲ್ಲಾಹು ತಾಲಾ ಸಿರೌಲ್ ಅಜೀಜ್ ತಂಗಲ್ರವರ ಸ್ವಭಾವ, ಆ ಸ್ವಭಾವವನ್ನು ನೋಡಿ ಎಷ್ಟೋ ಜನ ಪರಿಶುದ್ಧ ಇಸ್ಲಾಂ ಸ್ವೀಕರಿಸಿದವರಿದ್ದಾರೆ. ಇದು ಮಾತನಾಡುವಂಥದ್ದು ಯಾವುದೇ ಅಜ್ಞಾನವಿಲ್ಲದಂತಹ ಕೆಲವು ಅಜ್ಞಾನಿಗಳು ಮಾತ್ರ. ಅವರಿಗೆ ಉತ್ತರ ಕೊಡುವುದೇ ಒಂದು ಸರಿಯಲ್ಲ. ಆದರೂ ಕೂಡ ಅವರ ಆ ಮಾತುಗಳನ್ನು ಕೇಳಿ ಯಾರು ಕೂಡ ಬೇಸತ್ತು ಹೋಗಬೇಡಿ, ಯಾರು ಕೂಡ ತಪ್ಪು ಗ್ರಹಿಸಬೇಡಿ ಎಂಬಂತಹ ಒಂದು ಆ ಉದ್ದೇಶಕ್ಕೋಸ್ಕರ ಮಾತ್ರ ಈ ವಿಡಿಯೋದ ಮೂಲಕ ನಿಮಗೆ ಪರಿಶುದ್ಧ ಇಸ್ಲಾಮನ್ನು ನನಗೆ ಸಾಧ್ಯವಾಗುವ ರೀತಿಯಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಎಷ್ಟೋ ಆಯತ್ಗಳು, ಪರಿಶುದ್ಧ ಕುರ್ಆನ್ನ ಸೂಕ್ತಗಳು, ಮನ್ ಕತಲ ನಫ್ಸಂ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ಲ್ ಫಕಅನ್ನಮಾ ಕತಲ ನಾಸ ಜಮೀಅ, ಯಾರಾದ್ರೊಬ್ಬನು ಒಂದು ಕಾರಣವಿಲ್ಲದ ಒಂದು ಅಮಾಯಕನನ್ನು, ಒಬ್ಬ ವ್ಯಕ್ತಿಯನ್ನು ಕೊಂದ ಅಂತಾದರೆ ಇಡೀ ಲೋಕದಲ್ಲಿರುವಂತಹ ವ್ಯಕ್ತಿಯನ್ನು ಕೊಂದ ಹಾಗೆ. ಒಮ್ಮನ್ ಅಹ್ಯಾಯ ಅಹ್ಯಾಹ, ಯಾರಾದ್ರೊಬ್ಬನು ಆ ಜೀವವನ್ನು ರಕ್ಷಿಸಿದ್ರೆ ಫಕಅನ್ನಮಾ ಅಹ್ಯನ್ನಾಸ ಜಮೀಅ, ಲೋಕದಲ್ಲಿರುವಂತಹ ಸಕಲ ಮನುಷ್ಯರನ್ನು ಆ ಜೀವ ಕೊಟ್ಟ ಕೊಟ್ಟದ್ದಕ್ಕೆ ಸಮಾನ ಎಂದು ಪರಿಶುದ್ಧ ಕುರ್ಆನಲ್ಲಿ ಅಲ್ಲಾಹನು ಬಹಳ ವ್ಯಕ್ತವಾಗಿ ಹೇಳ್ತಾನೆ. ಇಂತಹ ಒಂದು ಶಾಂತಿ, ಇಂತಹ ಒಂದು ಕರುಣೆಯನ್ನು ಪ್ರೋತ್ಸಾಹಿಸುವ ಧರ್ಮವನ್ನು ದಯವಿಟ್ಟು ಯಾರೂ ಕೂಡ ತಪ್ಪು ಗ್ರಹಿಸಬೇಡಿ. ಅಲ್ಲಾಹನು ನಮಗೆ ಹಿದಾಯತ್ ನೀಡಲಿ ಎಂದು ಹೇಳುತ್ತಾ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.